Audio Jungle.
ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ. ಶಿವಗಿರಿ ಸಂಸ್ಥೆ ಸುಮಾರು ಇಪ್ಪತ್ತು ವರ್ಷದಿಂದ ನಡ್ಕೊಂಡ್ಬಂದಿದೆ. ಇವತ್ತು ಉದ್ದೇಶ ತಮ್ಮನ್ನೆಲ್ಲ ಕರೆದಿದ್ದು, ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರು ಹೇಳ್ತಾ ಇದ್ದರು ಆವಾಗ ಒಂದು ಏಳೆಂಟು ವರ್ಷ ಹಿಂದ್ಗಡೆ ಬಿಜಾಪುರ್ನಲ್ಲಿ ದಾಸೋಹಕ್ಕೆ ಬಹಳ ಪ್ರಸಿದ್ಧವಾಗಿತ್ತು, ಇವತ್ತಿನ ದಿವಸದಲ್ಲಿ ಯಾರೂ ದಾಸೋಹ ಮಾಡ್ತಾ ಇಲ್ಲ ಅಂತ ಹೇಳಿದಾಗ ಅವ್ರ ಮಾತಿನ ಪ್ರಕಾರ ನಾವು ದಾಸೋಹ ಪ್ರಾರಂಭ ಮಾಡಿದ್ದೀವಿ. ನನ್ನ ಉದ್ದೇಶ ಇವತ್ತು ತಮ್ಮನ್ನು ಕರೆದು ತಾವು ಇಲ್ಲಿ ಊಟ ಮಾಡಿ ಸರ್, ನಾವೇನು ದಾಸೋಹದಲ್ಲಿ ಊಟ ಕೊಡ್ತಾ ಇದ್ದೀವಿ, ತಾವು ಅದನ್ನು ಊಟ ಮಾಡಿ ನಮಗೆ ಕಮೆಂಟ್ಸ್ ಕೊಡ್ತೀರಾ ಅಂತ ಹೇಳೋ ಉದ್ದೇಶದಿಂದ ನಾನು ತಮಗಿವತ್ತು ಕರೆದೆ. ನಾನು ಮುಖ್ಯವಾಗಿ ಈಗ ನಾವು ಹಲವಾರು ಕಾರ್ಯಗಳನ್ನು ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ಈ ಸಲ ಸಾಮೂಹಿಕ ಮದುವೆಗಳನ್ನು ಮಾಡೋಕ್ಕೆ ಸುಮಾರು ಇಪ್ಪತ್ತೈದು ಮದುವೆಗಳನ್ನು ಮಾಡೋಣ ಅಂತ ಹೇಳಿ ನಾವು ಪ್ರಾರಂಭ ಮಾಡಿದ್ದೀವಿ. ಇಪ್ಪತ್ತೈದು ಮದುವೆಗಳಾಗ್ತದಂತ, ಆದರೆ ಹಲವಾರು ಕಾರಣಗಳಿಂದ ಇಪ್ಪತ್ತೈದು ಮದುವೆ ಆಗಲಿಲ್ಲ. ಹನ್ನೊಂದು ಮದುವೆಗಳು ಬಂದಿದ್ದಾವೆ. ಹನ್ನೊಂದು ಮದುವೆಗಳನ್ನು ನಾವು ಐದನೇ ತಾರೀಕಿನ ದಿವಸ ಮಾಡ್ತಾಯಿದ್ದೀವಿ. ಅವರಿಗೆ ಸಾಧಾರಣವಾಗಿ ತಕ್ಕ ಮಟ್ಟಿಗೆಯಾಗಿ ಒಳ್ಳೆಯ ಇದರಿಂದ ಶಾಸ್ತ್ರೋಕ್ತವಾಗಿ ಎಲ್ಲ ಸ್ವಾಮೀಜಿಯವರು ಕರೆದು ಒಂದು ಒಂದು ತಕ್ಕ ಮಟ್ಟಿಗೆ ಒಳ್ಳೆಯ ಮದುವೆಯನ್ನು ಅವರಿಗೆಲ್ಲ ಮಾಡಿಕೊಡ್ತಾ ಇದ್ದೀವಿ ನಾವು. ಈ ಮದುವೆ ಅಲ್ಲದೆ ಈ ಗಿಡಗಳನ್ನು ಹಚ್ತಾ ಇದ್ದೆವು. ಸುಮಾರು ಒಂದು ನಲವತ್ತು ಸಾವಿರ ಗಿಡಗಳನ್ನು ನಾವು ಶಿವಗಿರಿ ಇದರಿಂದ ಹಚ್ಚಿದ್ದೀವಿ ನಾವು ಇಲ್ಲಿವರೆಗೆ. ಈ ಕರೋನಾದಿಂದ ಒಂದು ಏಳು ಆರೇಳು ವರ್ಷ ನಾವು ಗಿಡಗಳನ್ನು ಹಚ್ಚಿರಲಿಲ್ಲ. ಮತ್ತು ಈ ವರ್ಷದಿಂದ ಮತ್ತೆ ಗಿಡಗಳನ್ನು ಹಚ್ಚೋಕ್ಕೆ ನಾವು ಪ್ರಾರಂಭ ಮಾಡಿದ್ದೀವಿ ಇದು ಶಿವಗಿರಿಯಿಂದ.
ಸರ್ಕಾರದವರು ನಮಗೆ ನಮ್ಮ ಕಾರ್ಯಕ್ರಮ ನೋಡಿ ಭಾಳ ಉತ್ತೇಜನ ಕೊಟ್ಟಿದ್ದಾರೆ. ಸರ್ಕಾರದಿಂದ ನಮಗೆ ಸಸ್ಯಗಳನ್ನು ಡೈರೆಕ್ಟಾಗಿ ಕೊಡಿ ಶಿವಗಿರಿ ಅಂತ ಹೇಳಿಬಿಟ್ಟು ಅರಣ್ಯ ಇಲಾಖೆ ಮಿನಿಸ್ಟ್ರು ಅರಣ್ಯ ಇಲಾಖೆಗೆ ಆರ್ಡರ್ ಮಾಡಿದ್ದಾರೆ. ಶಿವಗಿರಿಯವರಿಗೆ ಹತ್ತು ಸಾವಿರ ಗಿಡಗಳನ್ನು ಪ್ರತಿ ವರ್ಷ ಕೊಡಿ, ಅವರು ನೆಟ್ಟು ನಮಗೆ ಪ್ರೋಗ್ರೆಸ್ ಕೊಡ್ತಾರೆ ಅಂತ ಉದ್ದೇಶದಿಂದ. ಇನ್ನು ಮೂರನೇದು ಏನಾಗಿದೆ ಅಂದರೆ ರಕ್ತದಾನ ಶಿಬಿರಗಳನ್ನು ನಾವು ಮಾಡ್ತಾಯಿದ್ದೀವಿ ಇಲ್ಲಿ ಬಿಜಾಪುರದಲ್ಲಿ. ಮ ಬಹುತೇಕವಾಗಿ ಜನವರಿ ಮೊದಲನೇ ವಾರದಲ್ಲಿ ಮೊಟ್ಟ ಮೊದಲನೇದಾಗಿ ಐದು ನೂರು ಬಾಟಲ್ನ ಬ್ಲಡ್ಡನ್ನು ನಾವು ಶೇಖರಣೆ ಮಾಡಿ ಅದನ್ನು ಬ್ಲಡ್ ಬ್ಯಾಂಕಿಗೆ ಕೊಡೋಕ್ಕೆ ಈ ವ್ಯವಸ್ಥೆ ಮಾಡಿದ್ದೀವಿ. ಈ ಒಂದು ಹಲವಾರು ಕಾರ್ಯಕ್ರಮಗಳನ್ನು ತಮ್ಮ ಜೊತೆ ಕರೆದು ಹಂಚಿಕೊಂಡ್ಬಿಟ್ಟು ಸರ್ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ, ಬಿಜಾಪುರ್ನಲ್ಲಿ ಮಾಡ್ತಾಯಿದ್ದೀವಿ ಅಂತ ಹೇಳೋಕ್ಕೆ ತಮ್ಮನ್ನೆಲ್ಲ ಕರೆದಿದ್ದೀನಿ. ತಮಗೆ ಒಂದು ಒಂದು ವೇಳೆ ಸು ಸುಸ್ವಾಗತವನ್ನು ಮಾತಾಡ್ತೀನಿ ಮತ್ತು ನೀವು ಬಂದಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಸ್ವಲ್ಪ ಮಳೆ ಬಂದಿದ್ದಕ್ಕೋಸ್ಕರ ಸ್ವಲ್ಪ ಇನ್ಕನ್ವೀನಿಯಂಟ್ ಆಗಿದೆ, ಕ್ಷಮೆ ಇರಲಿ. ಈಗ ಎರಡು ನಿಮಿಷದಲ್ಲಿ ನಾವು ಬೆಳಗ್ಗೆ ನೋಡಿದ್ದೀವಿ, ನಾವು ಅಲ್ಲೇ ಮಾಡೋಣ ಅಂತ, ಇಲ್ಲ ಇದು ವಾತಾವರಣದಲ್ಲಿ ಹೊರಗಡೆ ಇದು ಇದೆ, ಇದರಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ, ನೇಚರ್ ಪಕ್ಕದಲ್ಲಿ ಮಾಡೋಣ ಅಂತ ಉದ್ದೇಶದಿಂದ ಇಲ್ಲಿ ಮಾಡಿದ್ದೀವಿ. ಈ ಹಣೆ ಬಂದಿರೋದ್ರಿಂದ
ಈಗ ಮ ಸಾಮೂಹಿಕ ವಿವಾಹದ ಏನು ಉದ್ದೇಶ ಸರ್? ಯಾಕೆ ಮಾಡ್ತಾ ಇದ್ರಿ?
ಬಡವರು ಮದುವೆ ಮಾಡಬೇಕು ಅಂತ ಹೇಳಿ ಎಲ್ಲ ಮಠ ಮಾನ್ಯಗಳು ಮಾಡ್ತಾಯಿದ್ವಲ್ಲೇ.
ಹ್ಞೂ
ಮಠ ಮಾನ್ಯಗಳು ಮಾಡಿದಾಗ ಅವರು ಹೇಳಿದರು, ನಿಮ್ಮ ಬಿಜಾಪುರದಲ್ಲಿ ಈಗ ಸುಮಾರು ಬಿಜಾಪುರ್ನಲ್ಲಿ ಸರ್ ನನಗನ್ಸೋದು ಎಂಟು ಹತ್ತು ವರ್ಷದಿಂದ ಯಾವುದೋ ಸಾಮೂಹಿಕ ಮದುವೆ ಆಗಿಲ್ಲ ನನ್ನ ಗಮನಕ್ಕೆ ಬಂದ ಹಾಗೆ. ನನ್ನ ಗಮನಕ್ಕೆ ಬಂದಾಗ ಇವರು ಆ ಕತ್ನಾಳಿ ಮಾಡ್ತಾರೆ ಸರ್.
ಕತ್ನಳ್ಳಿಯಾಗ ಮಾಡ್ತಾರೆ ಪ್ರತಿ ವರ್ಷ ಪ್ರತಿ ವರ್ಷ ಕತ್ನಳ್ಳಿಯಲ್ಲಿ ಮಾಡ್ತಾರೆ
ಹ್ಞೂ
ಕತ್ನಾಳಿ ಸ್ವಾಮೀಜಿಯವರು ನಮ್ಮ ಜೊತೆ ಟಚ್ನಲ್ಲಿದ್ದಾರೆ, ಕತ್ನಾಳಿ ಮಾಡ್ತಾರೆ.
ಪ್ರತಿ ವರ್ಷ.
ಹ್ಞೂ ಹ್ಞೂ
ಬಿಜಾಪುರ್ನಲ್ಲಿ ಹೇಳಿದೆ ಸರ್, ಬಿಜಾಪುರ್ನಲ್ಲಿ. ಅದರಿಂದ ಬಿಜಾಪುರ ಶಿವಗಿರಿಯಲ್ಲಿ ಬಡವರಿಗೋಸ್ಕರ ಮದುವೆ ಮಾಡೋಣ ಅಂತೇಳಿ ನಾವೇ ತಿಳ್ಕೊಂಡಿದ್ದೀವಿ. ಈ ಮದುವೆ ಇಪ್ಪತ್ತೈದು ಮದುವೆ ಸಕ್ಸಸ್ ಆಗಿದ್ದರೆ ಇಮಿಡಿಯೇಟ್ಲಿ ಜನವರಿ ಫೆಬ್ರವರಿಲಿ ನೂರು ಮದುವೆಗಳನ್ನು ಇಟ್ಕೊಳ್ಳೋಣ ಅಂತ ಹೇಳಿ ನಾವು ಮಾಡಿದ್ದೀವಿ. ಕತ್ನಾಳಿ ಸ್ವಾಮೀಜಿಯವರು ಹೇಳಿದರು ನಮಗೆ, ಇಲ್ಲ ಮೊದಲಿನ ಹಾಗೆ ಜನ ಈ ಸಾಮೂಹಿಕ ಮದುವೆಯಲ್ಲಿ ಬರ್ತಾ ಇಲ್ಲ.
ಹ್ಞೂ
ಈಗ ನಾವು ಅರವತ್ತು ಎಪ್ಪತ್ತು ಮದುವೆಗಳನ್ನು ಮಾಡಿದವರು ಏಳು ಮದುವೆ ಮಾತ್ರ ಮಾಡಿದ್ದೀವಿ ಈ ಸಲ ಅಂತ ಹೇಳಿದರು.
ಹ್ಞೂ ಹ್ಞೂ
ಈಗ ಬರೀ ಏಳು ಮದುವೆ ಮಾಡಿದ್ದೀವಿ ನಾವು, ಅದಕ್ಕೆ ಸ್ವಲ್ಪ ರೆಸ್ಪಾನ್ಸ್ ಕಮ್ಮಿ ಆಗಿದೆ ಅಂತೇಳಿ ನಮಗೂ ಈಗ ಇದಾಯಿತು. ಮುಂದಿನ ಸಾಲದಿಂದ ಏನು ಮಾಡ್ತೀವಿ, ಚೆನ್ನಾಗಿ ಪಬ್ಲಿಸಿಟಿ ಕೊಟ್ಬಿಟ್ಟು ಸರ್ ಒಂದು ಅಟ್ಲೀಸ್ಟ್ ಒಂದು ಐವತ್ತು ನೂರು ಮದುವೆಗಳನ್ನು ಬಿಜಾಪುರ್ನಲ್ಲಿ ಮಾಡೋಣ ಉದ್ದೇಶದಿಂದ ಸರ್.
ಅಂದ್ರೆ ಒಂದು ಸರ್ ಒಂದು ಕಡೆ ಸರ್ ಬಂಗಾರ ರೇಟ್ ಜಾಸ್ತಿ ಆಗ್ತದೆ, ನೀವು ಸಾಮೂಹಿಕ ಮದುವೆ ಮಾಡ್ತೀನಿ ಅಂತ ಹೇಳಿದ್ರಿ, ಅವ್ರಿಗೆ ನೀವು ಏನೆಲ್ಲ ಕೊಡ್ತಾ ಇದ್ದೀರಿ?
ಅವರಿಗೆ ಚಿನ್ನದ ಇದು ಕೊಡ್ತಾಯಿದ್ದೀವಿ, ತಾಳಿ, ಸೀರೆ, ಕಾಲುಂಗರ, ಆಮೇಲೆ ಎರಡು ಸೀರೆ ಕೊಡ್ತಾಯಿದ್ದೀವಿ, ಒಂದು ಅರಿಶಿನ ಸೀರೆ, ಒಂದು ಧಾರೆ ಸೀರೆ. ಆಮೇಲೆ ಹುಡುಗನಿಗೆ ಶರ್ಟು, ಲುಂಗಿ, ಆಮೇಲೆ
ಬಸ್ ಬಸ್ ಹ್ಞೂ.
ಕ್ಯಾಪು, ಮೈಸೂರು ಕ್ಯಾಪ್, ಮೈ ಪೇಟ ಪೇಟ ಕೊಡ್ತಾಯಿದ್ದೀವಿ, ಬಾಸಿಂಗ ಕೊಡ್ತಾಯಿದ್ದೀವಿ. ಮತ್ತು ಸ್ವಾಮೀಜಿಯವರು ಕರೆಸಿಬಿಟ್ಟು ಶಾಸ್ತ್ರೋಕ್ತವಾಗಿ ಮದುವೆ ಮಾಡ್ತಾಯಿದ್ದೀವಿ ಸರ್. ಪೆಂಡಲ್ ಗಿಂಡಲ್ ಎಲ್ಲ ಹಾಕಿ ಅದು ದಯವಿಟ್ಟು ಅವತ್ತು ಬಂದು ತಾವೆಲ್ಲ ಭಾಗವಹಿಸಬೇಕು. ಅಂದರೆ ಇಲ್ಲಿ ಒಂದು ಬಿಜಾಪುರ್ನಲ್ಲಿ ಏನೋ ಒಂದು ಮದುವೆ ಆಗ್ತಾಯಿದೆ, ತಮ್ಮ ತಮ್ಮ ಏನಾದರೂ ಸಲಹೆಗಳನ್ನು ಕೊಟ್ಟರೆ ನಾವು ಸ್ವೀಕರಿಸ್ತೀವಿ, ಚೆನ್ನಾಗಿ ಮಾಡ್ತೀವಿ ಅನ್ನೋ ಉದ್ದೇಶದಿಂದ.
ಸ್ವಾಮೀಜಿಗಳು ಎಷ್ಟು ಜನ ಬರ್ತಾರೆ,
ಸ್ವಾಮೀಜಿಗಳು ಯಾರು?
ಏನಂದರೆ ಸರ್,
ಯಾರ್ಯಾರು ಬರ್ತಾರೆ ಸರ್ ಸ್ವಾಮೀಜಿಗಳು?
ಯಾವೆಲ್ಲ ಸ್ವಾಮೀಜಿಗಳು ಬರ್ತಾರೆ, ಎಷ್ಟು ಜನ ಬರ್ತಾರೆ?
ಸ್ವಾಮೀಜಿಯವರು ಯಾರಪ್ಪ? ಡೋ ಡೋಣೂರು ಸ್ವಾಮೀಜಿ,
ಆಮೇಲೆ ಕತ್ನಳ್ಳಿಯಿಂದ ಹಾಂ ಕತ್ನಳ್ಳಿಯಿಂದ
ಕತ್ನಳ್ಳಿ
ನೀವು ಮೇಡಮ್ ನೀವು ಹೇಳ್ಬಿಟ್ರಲ್ಲ ಅದನ್ನು.
ಆಮೇಲೆ
ಸಿದ್ದೇಶ್ವರ ಸಿದ್ದೇಶ್ವರ ಸರ್
ಮೇಡಮ್, ನೀವು ಮಾತಾಡ್ತೀರಾ?
ಮೇಡಮರ
ಮಸೂತಿ ಇದ್ದದಲ್ಲಿ
ಹಾಂ ಸರಿ.
ಮೇಡಮ್ ನೀವು ಹೇಳ್ಬಿಟ್ರಲ್ಲ ಅದು.
ಹೇಳ್ಬಿಡಮ್ಮ, ಹೇಳಿ.
ಹಾಂ, ಈ ಕಡೆ ಬರ್ರಿ.
ಇದು ಸಿದ್ಧಲಿಂಗ ಸ್ವಾಮೀಜಿ
ತಡ್ರಿ ತಡ್ರಿ ಮೇಡಮ್, ತಡ್ರಿ ತಡ್ರಿ ಒಂದು.
ಸರ್. ಎಲ್ಲರದು ಹೇಳಿದ್ದೀನಿ,
ಹಾಂ, ನಿಮ್ಮ ಹೆಸರು
ನಿಮ್ಮ ಹೆಸರು ಹೇಳಿ ಮೇಡಮ್.
ಎಲ್ಲ ಗಣ್ಯರು,
ಹೇಳ್ಕೊಂಡು ಮೇಡಮ್.
ಸ್ವಾಮಿ ಸ್ವಾಮೀಜಿಯವರು ಹೇಳಿ.
ಬರೀ ಸ್ವಾಮೀಜಿಯವರು ಅಷ್ಟೇ.
ಸ್ವಾಮೀಜಿಯವರು ಏನೇನು ಮಾಡ್ತಾರೆ ಅಂದ ಅಂತೆಲ್ಲ.
ಹಾಂ.
ಹಾಂ,
ಈ ಸಾಮೂಹಿಕ ವಿವಾಹಕ್ಕೆ ಸ್ವಾಮೀಜಿಯವರು ಆಗಮಿಸಿದರ ಅವರ ಹೆಸರು ಅಂದರೆ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು, ಕಟ್ಟಿಮನಿ ಹಿರೇಮಠ ಡೋಣೂರು. ಆಮೇಲೆ ಪ್ರಭು ಕುಮಾರ್ ಶಿವಾಚಾರ್ಯ ಸ್ವಾಮಿಗಳು, ಜಗದೀಶ್ವರ ಹಿರೇಮಠ ಮಸೂತಿ. ಆಮೇಲೆ ಸಿದ್ದೇಶ್ವರ ಜ್ಞಾನಯೋಗಾಶ್ರಮ ವಿಜಯಪುರ. ಆಮೇಲೆ ಶಿವಯ್ಯಮಿ ಮಾತಾಜಿ, ಕೈವಲ್ಯಮಯಿ ಮಾತಾಜಿ, ಕೃಷ್ಣಮಯಿ ಶಾರದಾ ಆಶ್ರಮ ವಿಜಯಪುರ. ಆಮೇಲೆ ಶಿವಯ್ಯ ಮಹಾಸ್ವಾಮಿಗಳು, ಸದಾಶಿವ ಮಠ ಸುಕ್ಷೇತ್ರ ಕತನ ಕತಕನಹಳ್ಳಿ. ಇಷ್ಟು ಮಂದಿ. ಹಾಂ, ಕತಕನಹಳ್ಳಿ ಸ್ವಾಮಿಗಳು ಬರ್ತಾ ಇದ್ದಾರೆ.
ಅಂದ್ರೆ ಈಗೇನು ಹಬ್ಬ ಅದೇನಿಲ್ಲ, ಯುಗಾದಿ ಆಗಿರ್ಬೇಕು, ಹಿಂಗೆ ಇಂಥ ಒಂದು ಕಾರ್ಯಕ್ರಮ ದಿವಸ ಮಾಡ್ತಾರೆ.
ಎಷ್ಟು ಜನ ಸೇರ್ತಾರೆ?
ಕತ್ನಳ್ಳಿಗೆ ಮಾಡ್ತಾರೆ ಅವರು, ಬಬಲಾ ಜಾತ್ರೆ ಸಮಾಗ ಮಾಡ್ತಾರೆ.
ಜಾತ್ರೆ ಮಾಡ್ತಾರೆ.
ನೀವು ಶಿವಗಿರಿ ಶಿವಗಿರಿ ಶಿವರಾತ್ರಿ ದಿವಸ ಮಾಡಿದ್ರೆ ಒಂದು ಅರ್ಥ ಇರ್ತೈತಿ.
ಈಗ ಇಟ್ಕೊ ಈಗ ಇಟ್ಕೊಂಡಿದ್ದ ಏನು ಉದ್ದೇಶ?
ಈಗ ಏನೂ ಇಲ್ಲಾರ್ದೆ ಮಾಡ್ತಾಯಿದ್ರಲ್ಲ.
ಹಾಂ ಸರ್, ಅಂದರೆ ದೀಪಾವಳಿ ಹಬ್ಬ ಆದಮೇಲೆ ಹೆಚ್ಚಾಗಿ ಎಲ್ಲ ನವಂಬರ್ ಡಿಸೆಂಬರಲ್ಲಿ ಮದುವೆಯಾದ ಸಿ ಇದು ಇರುತ್ತೆ ಅಲ್ಲ ಸರ್, ಮುಹೂರ್ತ ಇರೋದು ಜಾಸ್ತಿ ಇರೋದರಿಂದ ಇದೇ ಮಾಡಿದ ಇದೇ ಥರ ಟೈಮ್ ಮಾಡೋದು ಒಳ್ಳೆಯದಂತ ಅನ್ನಿಸ್ತಾ ಇದೆ. ಜಾತ್ರೆಯಲ್ಲಿ ಕೆಲವೊಂದು ಅಮಾವಾಸ್ಯೆ ಬರುತ್ತೆ ಮತ್ತು ಇದು ಬರುತ್ತೆ, ಆ ಟೈಮಲ್ಲಿ ಸ್ವಲ್ಪ ಮುಹೂರ್ತ ಇರೋದು ಕಮ್ಮಿ ಇರೋದ್ರಿಂದ ಈ ಒಳ್ಳೆಯ ನವಂಬರ್ ಡಿಸೆಂಬರಲ್ಲಿ ಒಳ್ಳೆಯ ಮುಹೂರ್ತ ಇದ್ದರಿಂದ ಈ ಥರ ನಾವು ಡಿಸೈಡ್ ಮಾಡಿದ್ವಿ. ಗೌರಿ ಹುಣ್ಣಿಮೆ ದಿವಸ ಐದನೇ ತಾರೀಕಿಗೆ ಬೆಳಗ್ಗೆ ಹತ್ತು ಮೂವತ್ತೊಂದಕ್ಕೆ ಶುಭ ಕಾರ್ಯದ ದಿವಸದಲ್ಲಿ ನಾವು ಅಕ್ಕಿ ಅಕ್ಷ ಅಕ್ಷತ ಅಂದರೆ ಇದು ಮಾಡ್ತಾಯಿದ್ದೀವಿ.
ಜನ ಎಷ್ಟು ಸೇರ್ಬೋದು?
ರಿಜಿಸ್ಟ್ರೇಷನ್ ಆಫೀಸ್ನವ್ರು ಬರ್ತಾರೆ,
ಏನು ಸರ್?
ಹ್ಞೂ.
ಹಾಂ ಸರ್, ಇವೆಲ್ಲ ಗಣ್ಯ ಇದು ಡಿ ಸಿ ಆಫೀಸರು, ಆಮೇಲೆ ರಿಷಿ ಆನಂದ್ ಸರು, ಮಹಿಳಾ ಮತ್ತು ಮಕ್ಕಳ ಇಲಾಖೆದವರು, ಸಬ್ ರಿಜಿಸ್ಟರ್ ಇದ್ರದವರು, ಆಮೇಲೆ ಇದು ಸೋಷಿಯಲ್ ವೆಲ್ಫೇರ್ ಅವರೆಲ್ಲನೂ ಕರೀತಾ ಇದ್ದೀವಿ.
ಮಹಿಳಾ ಮತ್ತು ಮಕ್ಕಳ
ಅವತ್ತೆಲ್ಲ ನಾವೆಲ್ಲ ಅವರಿಗೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಪದ್ಧತಿ ಪ್ರಕಾರ ಎಲ್ಲ ಇದನ್ನು ಮಾಡಿ ಓಕೆ ಮಾಡಿದ್ದಾರೆ. ಸೊ ಅವತ್ತು ಅವರು ಎಲ್ಲರೂ ಹಾಜರಲ್ಲಿ ಇದ್ದು ಅವ್ರಿಗೆ ಒಂದು ಆಶೀರ್ವಾದ ಮಾಡಲಿಕ್ಕೆ ಅವ್ರಿಗೊಂದು ಒಳ್ಳೆಯ ಇದು ಒಂದು ಇದೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ಎಷ್ಟು ಜನ ಸೇರ್ಬೋದು ಅಂದೆಲ್ಲ ಇಲ್ಲಿ ನಿಮ್ಮ?
ಜೆಂಟ್ ಪಬ್ಲಿಕ್.
ಹಾಂ ಸರ್, ಅಂದರೆ ಅವರು ವಧುವರದ್ದು ಅವ್ರ ಜೊತೆಗೆ ಒಂದು ಐವತ್ತರಿಂದ ಅರವತ್ತು ಜನ, ಒಂದು ವಧುವರ ಪೇರ್ದು ಐವತ್ತರಿಂದ ಅರವತ್ತು ಜನ ಬರ್ತಾಯಿದ್ದಾರೆ. ಸೊ ಆರು ಏಳ್ನೂರು ಜನ ಇದು ಬರ್ತಾರೆ. ಮತ್ತು ನಮ್ಮೆಲ್ಲರೂ ಭಾಗವಹಿಸಿದವರು, ಓಡಾಡೋರು ಅವರೆಲ್ಲ ಒಂದು ಸಾವಿರದಿಂದ ಹದಿನೈದು ನೂರು ಜನ ಬರ್ತಾಯಿದ್ದಾರೆ ಸರ್.
ಓಕೆ.
ಸ್ವಾಮೀಜಿಗಳು ಮತ್ತು ಗುರು ಹಿರಿಯರು ಏನು ಒಂದು ಸಜೆಷನ್ ಕೊಟ್ಟಿದ್ದಾರೆ, ಆ ಸಜೆಷನ್ ಪ್ರಕಾರ ಮದುವೆಗಳನ್ನು ಪ್ರಾರಂಭ ಮಾಡಿದ್ದೀವಿ. ನಾವು ಇಲ್ಲೇ ನಿಲ್ಲಿಸೋದಿಲ್ಲ. ಎಷ್ಟು ಮದುವೆಗಳು ಬಂದ್ರೂ ನಾವು ಇದನ್ನು ಒಂದು ದೊಡ್ಡ ಪಬ್ಲಿಸಿಟಿ ತಾವೇನಾದರೂ ಕೊಟ್ಟರೆ ಸುಮಾರು ಎಷ್ಟೇ ಜನ ಬಂದ್ರೂ, ಬಡವರು ಎಷ್ಟೇ ಜನ ಬಂದ್ರೂ ಅವರಿಗೆ ಮದುವೆ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ, ನಮ್ಮ ಸಂಸ್ಥೆ ರೆಡಿ ಇದೆ ಅಂತ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಇಪ್ಪತ್ತೈದು, ಐವತ್ತು, ನೂರಕ್ಕೆ ನಾವು ರೆಸ್ಟ್ರಿಕ್ಟ್ ಮಾಡಲ್ಲ. ಇವತ್ತು ನಾಳೆ ಬಂದು ಇಲ್ಲರಿ ನಾವು ಇನ್ನೂರು ಮದುವೆ ಮಾಡ್ತೀರಾ ಅಂತ ಕೇಳಿದರೆ ಇನ್ನೂರು ಮದುವೆಗಳನ್ನು ನಾವು ಮಾಡ್ತೀವಿ. ಅವ್ರಿಗೇನು ಮದುವೆಯಲ್ಲಿ ಎರಡು ಸೀರೆ ಕೊಡ್ತಾಯಿದ್ದೀವಿ, ತಾಳೆ, ಕಾಲುಂಗರ, ಶರ್ಟು, ಲುಂಗಿ, ಬಾಸಿಂಗ, ಅಗತ್ಯ ಸಾಮಗ್ರಿಗಳನ್ನು ಉಚಿತವಾಗಿ ಒದಗಿಸ್ತೀವಿ. ಮದುವೆ ಅಕ್ಷತೆ ನಂತರ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಓಕೆ, ಗಣ್ಯ ವ್ಯಕ್ತಿಗಳು, ಸ್ವಾಮೀಜಿಯು ಶಾಸ್ತ್ರೋಕ್ತವಾಗಿ ಮದುವೆ ಮಾಡ್ತೀವಿ. ಪೆಂಡಾಲ್ ಗಿಂಡಾಲೆಲ್ಲ ಹಾಕಿಬಿಟ್ಟು ಅವ್ರು ಹೇಗೆ ತಮ್ಮ ಮನೆ ಮುಂದೆ ಮದುವೆ ಮಾಡೋಕ್ಕೆ ಮಾಡ್ಕೊಳ್ತಾರೆ, ಅದೇ ರೀತಿಯಿಂದ ನಾವು ಅವ್ರಿಗೆ ಇಲ್ಲಿ ಮದುವೆಗಳನ್ನು ಮಾಡಿಕೊಡ್ತಾ ಇದ್ದೀವಿ ನಾವೀಗ. ಎರಡನೇ ಮುಖ್ಯವಾಗಿ ಎರಡನೇದು ಅಂತಂದರೆ ಹೇಳಿ ಸರ್, ಏನ
ಎಷ್ಟು ದಿನ ಪ್ರ ಅಲ್ಲ, ಪ್ರಚಾರ ಎಷ್ಟು ದಿನದಿಂದ ಮಾಡಿರಿ ಸರ್? ಅಂದರೆ ಕಡಿಮೆ ಬರೋಕ್ಕೆ ಕಾರಣ ಅಂದ್ರೂ ಪ್ರಚಾರನೂ ಇರಬೇಕಾಗತ್ತೆ. ಅಥವಾ ನೀವೆಲ್ಲ ಪಾಂಪ್ಲೆಂಟ್ ಕೊಡೋದು ಅಥವಾ ಯಾವುದಾದ್ರೂ ಇದು ಮಾಡಿದ್ರ ಅಥವಾ ಹೇಗೆ ಅಂತ ಪ್ರಚಾರ ಯಾವ ರೀತಿ ಮಾಡಿದ್ರಿ?
ಸರ್ ಪ್ರ ಹಾಂ ಸರ್, ಪ್ರಚಾರ ಹೆಚ್ಚು ಕಡಿಮೆ ಒಂದು ಮೂರು ತಿಂಗಳ ಹಿಂದ್ಗಡೆಯಿಂದ ಮಾಡಿದ್ದೀವಿ. ಒಂದು ಸುಮಾರು ನಲವತ್ತು ಅಪ್ಲಿಕೇಶನ್ ಬಂದವು ಸರ್ ನಮಗೆ. ಓ ಸರಿ ಅಲ್ಲ, ಇಪ್ಪತ್ತೈದು ಮದುವೆ ಮಾಡಿದ್ವಿ, ನಲ್ವತ್ತು ಅಪ್ಲಿಕೇಶನ್ ಬಂದವಲ್ಲ ಸರಿ ಅಂತ ಹೇಳ್ಬಿಟ್ಟು ನಾವು ಮುಂದ್ಗಡೆ ನೀವು ಕರೆಕ್ಟಾಗಿ ಕ್ವಶನ್ ಕೇಳಿದ್ರಿ, ಮುಂದೆ ಪಬ್ಲಿಸಿಟಿ ಮಾಡೋಕ್ಕೆ ಹೋಗಲಿಲ್ಲ ನಾವು. ಆ ನಲವತ್ತರಲ್ಲಿ ಇದು ಮಾಡಿದಾಗ ಸರ್, ಮರುಮದುವೆ ಅಂತ ಅಲ್ಲಿ ಇಲ್ಲಿಗೆಲ್ಲ ಅಂಥ ಮದುವೆಗಳು ಅಂಡರ್ ಏಜ್ ಅದನ್ನೆಲ್ಲ ಮಾಡಿ ಸರ್. ಈಗ ಬಾಲವಿವಾಹ ಮಾಡಿದರೆ ಎಷ್ಟು ಕಾನೂನು ಕಠಿಣ ಇದೆ ಅಂತ ಗೊತ್ತಿದೆ ಸರ್. ಇಂತಿಂಥ ಗಣ್ಯರು ಒಳಗಡೆ ಹೋಗಿದ್ದಾರೆ. ಆದ್ದರಿಂದ ಆ ವಿಷಯದಲ್ಲಿ ನಾವು ಇಲ್ಲಿ ತಹಸೀಲ್ದಾರು, ಆಮೇಲೆ ಮಕ್ಕಳ ಮಹಿಳಾ ಮತ್ತು ಮಕ್ಕಳ ಇದಕ್ಕೆ ಅವ್ರಿಗೆ ಕರೆದು ಎಲ್ಲ ಅಪ್ಲಿಕೇಶನ್ ಮೇಲೆ ಅವರು ಸರ್ಟಿಫೈ ಮಾಡಿ ಅಪ್ರೂವ್ ಮಾಡಿದ್ದಾರೆ. ನಾವು ಏನು ಹನ್ನೊಂದು ಮದುವೆಗಳನ್ನು ಮಾಡಿದ್ದೀವಲ್ಲ ಸರ್, ಎಲ್ಲದೂ ಚೆಕ್ ಮಾಡಿ ಇದನ್ನು ಅಪ್ರೂವ್ ಮಾಡಿದ್ದಾರೆ. ಈ ರೀತಿಯಾಗಿ ಸರ್ ನಮ್ಮದು ಸ್ವಲ್ಪ ಇದಾಯಿತು. ನಾವು ನಲವತ್ತು ಬಂತಲ್ಲ ಬಿಡಿ, ಒಂದು ಕೊನೆಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಆಗುತ್ತೆ ಅಂದ್ಕೊಂಡೆ ನಾವು. ಆದರೆ ಇವೆಲ್ಲ ಜೊಳ್ಳೆ ಜಾಸ್ತಿ ಹೊರಟೋದು. ಎರಡನೇದು ಏನಾಗುತ್ತೆ, ಇಲ್ಲಿಗಲ್ ಮದುವೆ ಮತ್ತು ಮರು ಮದುವೆಗಳಿಗೆ ಇಲ್ಲಿ ಅವಕಾಶ ಇರಲಿಲ್ಲ. ಇದರಿಂದ ಕಮ್ಮಿ ಆಯಿತು ಸರ್. ಪಬ್ಲಿಸಿಟಿ ಒಂದು ಸಲ ಎಲ್ಲ ಮೀಡಿಯಾದಲ್ಲಿ ಮಾಡಿ ಪಬ್ಲಿಸಿಟಿ ಮಾಡೋದು ಜಾಸ್ತಿ ಬಂತಲ್ಲ, ನಲ್ವತ್ತು ಬಂತಲ್ಲ ಸರಿ ಬಿಡಿ, ನಲ್ವತ್ತು ಬಂತಲ್ಲ, ನಮಗೆ ಬೇಕಾಗಿರೋದು ಇಪ್ಪತ್ತೈದು ಮೂವತ್ತು ಬಂದರೂ ಮಾಡೋಣ, ಇಪ್ಪತ್ತೈದಕ್ಕೆ ಕಮ್ಮಿ ಏನೇ ಇಲ್ಲ ಅಂತೇಳಿ ಆ ಇದರಲ್ಲಿ ಸ್ವಲ್ಪ ಓವರ್ಲುಕ್ ಮಾಡಿದ್ದೀವಿ ನಾವು. ಕೊನೆಗೆ ಹನ್ನೊಂದು ತಹಸೀಲ್ದಾರು ಮತ್ತು ಮಕ್ಕಳ ಅವರೇನು ಡಿಪಾರ್ಟ್ಮೆಂಟ್ನವರು ಎಲ್ಲ ಸರಿಯಾಗಿ ಸರ್ಟಿಫೈ ಮಾಡಿ ಕೊಟ್ಟಿದ್ದಾರೆ.
ಮಹಿಳಾ
ಎಲ್ಲ ಸರಿ ಇದೆ, all the documents are perfect ಅಂತ.
ಜಿಲ್ಲೆಗೆ ಸೀಮಿತ ಸರ್ ಅಥವಾ ಹೊರ ಜಿಲ್ಲೆಯವ್ರು ಯಾರಾದರೂ ಬಂದ್ರೆ ಸಹಿತ ಆ ರೀತಿ ಮಾಡ್ಬೇಕಂತ ಇದ್ರೆ ಅಪ್ಲಿಕೇಶನ್ನಿಗೆ ಬಂದಿರೋದ್ರಲ್ಲೇ ಆಯ್ತು, ಈಗ ಮುಂದೆ ಮಾಡಿದ್ರೆ ಆಯ್ತು.
ಏನಂದ್ರೆ ಸರ್,
ಈಗ ಜಿಲ್ಲೆ ಅಲ್ಲದೆ ಬಿಜಾಪುರ ಅಲ್ಲದೆ ಬೇರೆ ಕಡೆಯಿಂದ ಬಂದವ್ರಿಗೆ ಸಹಿತ ಅವಕಾಶ ಇದೆ.
ಬೇರೆ ಕಡೆಗೆ ಇಲ್ಲ, ನಮ್ಗೆ ಜಾಸ್ತಿ ಏಯ್ಟಿ ಪರ್ಸೆಂಟ್ ಬೇರೆ ಕಡೆಗೆ ಇಲ್ಲೇನೆ ಬಂದಿದ್ದಾವೆ ಸರ್.
ಓ
ದೇವರ ಹಿಪ್ಪರಗಿ ಕೂಡಿಸಿ ಕುಡುಗಿ ಸಾಲ್ವರ್ಗಿ.
ಅಲ್ಲ, ಬಿಜಾಪುರ ಜಿಲ್ಲಾ ಬಿಟ್ಟು ಮತ್ತೆ ಬೇರೆ ಜಿಲ್ಲಾದವ್ರು ಬಂದ್ರು.
ಜಿಲ್ಲೆ ಬಿಜಾಪುರ ಬೇರೆ ಜಿಲ್ಲೆ
ಹಾಂ,
ಹಾಂ ಹಾಂ ಹೌದು ಹೌದು.
ಹಾಂ ಹಾಂ ಹಾಂ
ಗುಲ್ಬರ್ಗದಲ್ಲಿ ಬಂದಿದ್ದಾರೆ, ಗುಲ್ಬರ್ಗದಲ್ಲಿದ್ದಾರೆ ಸರ್. ಇಡೀ ಕರ್ನಾಟಕದಲ್ಲಿ ಅಲ್ಲಿ ಬೇಕಾದಲ್ಲಿ ಬರಲಿ ಸರ್ ಜನ, ಬೇಕಾದಲ್ಲಿ ಇಡೀ ಕ ಇಂಡಿಯಾದಲ್ಲಿ ಎಲ್ಲಿ ಜನ ಬಂದ್ರೂ ಹಿಂದೂಗಳಿಗೆ ಮಾತ್ರ, ಹಿಂದೂಗಳ ಸಂಸ್ಥೆ ಇರೋದರಿಂದ ಹಿಂದೂಗಳಿಗೆ ಮಾತ್ರ ಇದನ್ನು ನಮ್ಮ ಇದರಲ್ಲಿ ಹಾಕಿದ್ದೇವೆ ನಾವು, ಹಿಂದೂಗಳೇ ಇರಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ ಬೇರೆ ಬೇರೆ ಸ ಧರ್ಮದ ಸಾಂಪ್ರದಾಯಿಕ ವಿಷಯಗಳು ಬೇರೆ ಬೇರೆ ಇರ್ತವೆ. ನಮ್ಮ ಹಿಂದೂ ಸಮಾಜದ ಪ್ರಕಾರ ಮದುವೆ ಮಾಡಿಕೊಡ್ತೀವಿ ನಾವು. ಹಿಂದೂಗಳಿಗೆ ಮಾತ್ರ ಎಲ್ಲಿ ಬೇಕಾದಲ್ಲಿ ಇರಲಿ ಸರ್, ಬೇಕಾದಷ್ಟು ಮದುವೆಗಳೇ ಬರಲಿ.
ಒಂದು ಒಂದು ಹುಡುಗಿ ಇದು ಕಡೆ ಗೋವಾಯಿಂದ ಬರ್ತಾ ಇದೆ. ಹಾಂ, ಹುಡುಗ ಕರ್ನಾಟಕದಿಂದ, ಒಂದು ಗೋವಾ ಅಂತ.
ಇಬ್ರು ಮುಂಬೈಯಿಂದ ಬರ್ತಾರೆ, ಒಬ್ರು ಗುಲ್ಬರ್ಗ, ಒಬ್ರು ಜೇವರ್ಗಿ, ಐದು ಜನ ಹೋಗಿ.
ಐದರಲ್ಲಿ ಹನ್ನೊಂದು
ತಾವು ಇಲ್ಲೆಲ್ಲ ಊಟ ಊಟ ಅಂದರೆ ಏನು ಸರ್, ಊಟ ಮಾಡಿದ್ದೀರಿ, ಒಂದು ಸ್ವಲ್ಪ ನಾವು ದಾಸೋಹದಲ್ಲಿ ಏನು ಮಾಡ್ತಿದ್ದೀವಿ ಅನ್ನೋದು ಸ್ವಲ್ಪ ತಾವು ನೋಡ್ಕೊಂಡು.
ಆಗಿದೆ.